Shri Ambadevi ದೇವಸ್ಥಾನ ಕಟ್ಟಡ ಕಾಮಗಾರಿಗೆ 2 ಕೋಟಿಗೂ ಅಧಿಕ ಮೊತ್ತದ ಹಣ ನಷ್ಟಕ್ಕೆ ಹೊಣೆ ಯಾರು? ಬಸನಗೌಡ ಬಾದರ್ಲಿ. ತಾಲೂಕಿನ ಅಂಬಾಮಠದ ಶ್ರೀ ಅಂಬಾದೇವಿ ದೇವಸ್ಥಾನ ಕಟ್ಟಡ ಕಾಮಗಾರಿಗೆ ನಿರ್ಮಾಣದ ಬಗ್ಗೆ ಅಧಿಕಾರಿಗಳೊಂದಿಗೆ ವಿಧಾನ ಪರಿಷತ್ ಶಾಸಕ ಬಸನಗೌಡ ಬಾದರ್ಲಿ ಚರ್ಚಿಸಿ ತುರ್ತಾಗಿ ಕಾಮಗಾರಿ ಪೂರ್ಣಗೊಳಿಸಲು ಸೂಚನೆಯನ್ನ ನೀಡಿದ್ದಾರೆ. ನಗರದ ಜನಸ್ಪಂದನ ಕಚೇರಿಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿದ ಅವರು, ಶ್ರೀ ಶಕ್ತಿಪೀಠದ ಸಿದ್ದಪರ್ವತ ಅಂಬಾಮಠದ ಅಂಬಾದೇವಿ ದೇವಸ್ಥಾನದ ನಿರ್ಮಾಣದಲ್ಲಿ ಗೊಂದಲ ಹಾಗೂ ಕೋಟ್ಯಂತರ ರೂಪಾಯಿ ಪೋಲು ಆಗ್ತಾ ಇದೆ. ಸುಮಾರು 2 ಕೋಟಿಗೂ ಅಧಿಕ ಮೊತ್ತದ ಹಣವು ನಷ್ಟವಾಗಿರುವುದು ಕಂಡುಬಂದಿದೆ. ಈ ನಷ್ಟವನ್ನ ತುಂಬುವವರು ಯಾರು? ಯಾರು ಈ ಹೊಣೆಯನ್ನ ಹೊರುತ್ತಾರೆ? ಶ್ರೀ ಅಂಬಾದೇವಿ ದೇವಸ್ಥಾನ ಕಟ್ಟಡ ಕಾಮಗಾರಿ ಪೂರ್ವ ಯೋಜನೆ ನೀಲಿ ನಕ್ಷೆ 3D ರಚನೆ ಬಂದ ನಂತರ ಅದರ ಪ್ರಕಾರ ಕಾಮಗಾರಿ ಮುಂದುವರೆಸಿ ಹಾಗೂ ನನ್ನ ಅನುದಾನದಿಂದ ನೀಡಿರುವ 80 ಲಕ್ಷ ಹಣದ ದೇವಸ್ಥಾನದ ಗರ್ಭಗುಡಿ ಗೋಪುರ ನಿರ್ಮಾಣಕ್ಕೆ ವ್ಯಯಿಸಿ ಮತ್ತು ಯಾವುದೇ ಹಣವೂ ಪೋಲಾಗದಂತೆ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಖಡಕ್ ಆಗಿ ತಿಳಿಸಿದ್ದಾರೆ. ಈ ವೇಳೆ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಇಒ ಚಂದ್ರಶೇಖರ್, ರಾಯಚೂರು ಕ್ಯಾಸೆಟ್ ನಿರ್ಮಿತಿ ಕೇಂದ್ರ ಅಭಿಯಂತರರಾದ ತಿಮ್ಮಣ್ಣ ಹಾಗೂ ದೇವಸ್ಥಾನದ ಕಾರ್ಯದರ್ಶಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು. Bureau report Venkatesh Nayak, NKS TV4, Sindhanur.